ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, JyothiNivasaVlogs. ಇವತ್ತು ಬುಧವಾರ, ಇವತ್ತು ಬುಧವಾರದ ವ್ಲಾಗ್ ಇದು. ಬೆಳಗ್ಗೆ ಹಾಲು ತಗೊಂಬಂದಿರೋ ನಮ್ಮ ಮನೆಯವರು, ಹಾಲು ಕಾಯಿಸಿಟ್ಬಿಟ್ಟು ಟೀ ಮಾಡಿ ಕೊಟ್ಟು. ಇನ್ನು ಇವತ್ತು ನೀರು ಬರ್ತದ, 3 ದಿನಕ್ಕೊಂದ್ಸತಿ ನೀರು ಬರೋದ್ರಿಂದ ನಮ್ಮ ಕಡೆ ಇವತ್ತು ನೀರು ಬರೋದ್ರಿಂದ ನಾನು ಮನೆ ಅಂಡನೆಲ್ಲ ಬೆಳಗ್ಗೆ ಮಡಗಿದ್ದು ನೀರು ತುಂಬ್ಕೊಳ್ಳೋ ಅಂತೇಳಿ ನೀರೊಳಗೂ ಉರಿ ಹಾಕಿನಿ. ಯಾಕಂದ್ರೆ ಇವತ್ತು ಬುಧವಾರ, ಕಾಲೋನಿಲಿ ಇವತ್ತು ಸಿದ್ದಪ್ಪಾಜಿ ದೇವಸ್ಥಾನ ಓಪನ್ ಅದ, ಅದರಿಂದ ಅಲ್ಲಿಗೆ ಹೋಗ್ಬೇಕಲ್ಲ, ಅದರಿಂದ ಹೇಳಿ ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಹೋಗು ಅಂತೇಳಿ ನೀರೊಳಗೆ ಉರಿ ಹಾಕ್ತಿ. ಮತ್ತೆ ಬಟ್ಟೆ ಒಂದಿರು ಬಟ್ಟೆನೂ ಒಗ್ದಾಕ್ತಿ. ಇನ್ನು ಡ್ರಮ್ನು ತೊಳೆದು ಮಡಗ್ದಿ. ಇನ್ನು ಸಂಪಿಂದ ನೀರನ್ನು ಪೈಪ್ ತಗೊಬಂದಿಲ್ಲಕ ನೀರು ತುಂಬ್ಕೋಬೇಕು. ಬೇಗ ಬೇಗ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟನ್ನೇ ಮಾಡ್ಬಿಡು ಅಂತೇಳಿ ಉಪ್ಪಿಟ್ಟು ಮಾಡಿದೆ. ಇನ್ನು ನಮ್ಮಲ್ಲಿ ಉಪ್ಪಿಟ್ಟು ಜಾಸ್ತಿನೇ ಮಾಡೋದು, ಯಾಕಂದ್ರೆ ನಮ್ಮಲ್ಲಿ ಎಲ್ಲರಿಗೂ ಉಪ್ಪಿಟ್ಟು ಕಂಡ್ರೆ ಇಷ್ಟ, ಸಣ್ಣ ಉಪ್ಪಿಟ್ಟು ಅಂದ್ರೆ ಇಷ್ಟ, ಅದರಿಂದ ಉಪ್ಪಿಟ್ಟು ಜಾಸ್ತಿ ಮಾಡ್ತೀವಿ. ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟು ಸ್ನಾನಕ್ಕೂ ನೀರು ಕಾಯಿಸಿದ್ವಿ. ಇನ್ನು ನನ್ನ ಮಗಳನ್ನ ಕಾಲೋನಿಯಿಂದ ಅವಳು ಫ್ರೆಂಡ್ಗಳಿದ್ದಾರಲ್ಲ, ಕಾಲೋನಿ ಸಿದ್ದಪ್ಪಾಜಿ ದೇವಸ್ಥಾನ ಓಪನ್ಗೆ ಅವಳ ಫ್ರೆಂಡ್ಗಳೆಲ್ಲ ಫೋನ್ ಮಾಡಿ ಇನ್ವೈಟ್ ಮಾಡಿದ್ರು. ಬಾ ಏನು ದೇವಸ್ಥಾನ ಓಪನ್ಗೆ ಬೆಳಗ್ಗೆನಿಗೆ ಬಾ ಅಂತ, ತಿಂಡಿಗೆ ಅಲ್ಲಿಗೆ ಬಾ ಅಂತ ಕರೆದಿರು. ಅವಳು ಇಲ್ಲ, ನಾನು 10 ಗಂಟೆ ತಿಂಡಿ ಗಿಂಡಿ ತಿನ್ಕೊಂಡು ಆಮೇಲೆ ಬರ್ತೀನಿ ಅಂತ ಹೇಳಿರೋದ್ರಿಂದ ಅವಳು ಇವಾಗ 10:30 11 ಗಂಟೆಗೆಲ್ಲ ಹೊರಡ್ಬೇಕು ನಾನು ಮಮ್ಮಿ ಅಂತ ಹೇಳಿದ್ಲು. ಸರಿ ನೀವು ಹೋಗಿ ತಕೋ, ನಾವು 12 ಗಂಟೆ ಮೇಲೆ ಬರ್ತೀವಿ ಅಂತೇಳಿ ಅವಳು 10:30 11 ಗಂಟೆಗೆಲ್ಲ ಹೊರಡ್ತಾಳೆ ಅವಳು. ಇನ್ನು ನೀರು ತಗೋಬೇಕಾಯ್ತಲ್ಲ, ಅದರಿಂದ ಮನೆ ನೀರು ಕುಡಿಯೋಕೆ ನೀರು ಮನೆ ನೀರು ನಾವು ಹೊರಗಡೆ ಒಂದಲ್ಲಿ ಹಾಕಿಸ್ಕೊಂಡಿದ್ದೀವಿ, ಅಲ್ಲಿ ತಗೋತೀವಿ. ಅದ್ರದ್ದೇ ಪೈಪು ಕಟ್ಟಾಗ್ಬಿಟ್ಟಿತ್ತು. ಯಾಕಂದ್ರೆ ನಮ್ಮ ಮನೆಯವರು ಗಾಡಿ ತಗೊಬಂದು ತಗೊಬಂದು ಪೈಪ್ ಹಂಗೆ ಇಟ್ಬಿಟ್ಟಿರ್ತೀನಲ್ಲ, ರಾತ್ರಿನಾಗ ನೋಡ್ತೀನಿ ಒಂದೊಂದು ದಿನ ಗಾಡಿ ಅದ್ರ ಮೇಲೆ ಹರಿಸ್ಬಿಟ್ಟಿರು, ಅದರಿಂದ ಅವತೋಟಿಂದ ಪೈಪು ಡ್ಯಾಮೇಜ್ ಆಗಿತ್ತು. ಪ್ಲಾಸ್ಟರ್ ಹಾಕೋರು ನೀರು ಲೀಕ್ ಆಯ್ತಿತ್ತು. ಅದರಿಂದ ಮತ್ತೆ ಅದನ್ನ ಪ್ಲಾಸ್ಟರ್ ನೀಟಾಗಿ ಹಾಕಿ ನನ್ನ ಮಗನ ರೆಡಿ ಮಾಡ್ತಾ ಇದ್ನ. ಹೊಸ್ನಲ್ಲೇ ನೀರು ಬಂಯಿತು, ಅದನ್ನ ತೋಟಕ್ಕೆ ಅಂದ್ಬಿಟ್ಟು ತೋಟಕ್ಕೆ ಹಾಕ್ಬಿಟ್ಟಿದ್ನು. ಆ ನೀರೇನು ತಗೊಳ್ಳ, ಯಾಕಂದ್ರೆ ಈ ನೀರೇ ಬರ್ತಾವಲ್ಲ 3 ದಿನಕ್ಕೊಂದ್ಸತಿ ಚೆನ್ನಾಗಿ ಈ ನೀರು ಹೆಚ್ಚಾಗಿ ಬರ್ತಾವ, ಇದೇ ಸಾಕಾಯ್ತದ. ಅದರಿಂದ ಆ ನೀರೇನು ಬಳಸಲ್ಲ. ಬಟ್ಟೆ ಗಿಟ್ಟೆ ಒಗೆಯೋ ಜಾಸ್ತಿ ಜನಕ್ಕೆ ಈ ನೀರು ಅಡ್ಜಸ್ಟ್ ಅಡ್ಜಸ್ಟ್ ಆ ನೀರನ್ನು ತಗೋತೀವಿ. ಅದರಿಂದ ಆ ನೀರನ್ನ ಯಾವಾಗಲೂ ತೋಟಕ್ಕೆ ಬಿಟ್ಬಿಡೋದು. ಇನ್ನು ಈ ಮನೆಯೆಲ್ಲ ಅವಳೇ ಕಸ ಗುಡಿಸಿದ್ಲು. ಅವಳು ಕಸ ಗುಡಿಸ್ಬಿಟ್ಟು ಅವಳು ತಿಂಡಿ ತಿನ್ಕ ಸ್ನಾನ ಮಾಡ್ಕೊಂಡು ರೆಡಿ ಆಯ್ತೀನಿ ಅಂದ್ಬಿಟ್ಟು ಅವಳು ಎಲ್ಲನೂ ಬಟ್ಟೆ ಗಿಟ್ಟೆ ಎಲ್ಲ ಎತ್ತಿಟ್ಕೊತಾ ಇದ್ಲು. ನಾನು ಡ್ರಮ್ ತೊಳೆದಿಟ್ಟಿದ್ನಲ್ಲ, ಡ್ರಮ್ಗೆ ನೀರು ಬಿಟ್ಬಿಡಪ್ಪ ಸಂಪು ನೀರು ಅಂತೇಳಿ ಪೈಪ್ ತಗೊಂಡೋಗಿ ಡ್ರಮ್ಗೆ ನೀರು ಬಿಡ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವ್ರು ಇವತ್ತು ಗುಂಡ್ಲುಪೇಟೆಯಲ್ಲಿ ಕೆಲಸ ಅದ, ನಾನು ಗುಂಡ್ಲುಪೇಟೆಗೆ ಹೋಗ್ತೀನಿ, ಮರ ತೆಗಿಬೇಕು. ಮಂಗಳವ್ರು ಬರ್ತಾರೆ, ಅವ್ರಿಗೆಲ್ಲ ಮರ ಐಟಮ್ ತೆಗಿಬೇಕು, ಟೈಮ್ ಆಯ್ತಾ, ನಾನು ದೇವಸ್ಥಾನಕ್ಕೆ ಬರೋಕ್ಕಾಗಲ್ಲ ನೋಡು, ಆದ್ರೆ ಹೋಗೋ ಹೊತ್ತಿಗೆ ದೇವ್ರಿಗೆ ಕೈ ಮುಗ್ಬಿಟ್ಟು ಹೋಯ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಸರಿ ಆಯ್ತು ಹಾಗಾದ್ರೆ ಹೋಯ್ತಿದ್ರಲ್ಲ ನೀವು, ಅವಾಗ ಐಕಳ್ನು ಕರ್ಕೊಂಡೋಗಿ, ಅಂದ್ರೆ ನನ್ನ ಮಗಳು ಮುಂದಕ್ಕೆ 10:30 11 ಗಂಟೆಗೆ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಅವಳು ಮತ್ತೆ ನನ್ನ ತಂಗಿ ಮಕ್ಕಳು ಇಬ್ರು ಮೂರು ಅವರಿಬ್ಬರನ್ನು ರೆಡಿ ಮಾಡ್ಬಿಟ್ಟು 3 ಸೀಟ್ನು ನೀವು ಕರ್ಕೊಂಡೋಗಿ, ನಾನು ನನ್ನ ಮಗನು ಆಮೇಲೆ ಮತ್ತೆ ಬಸ್ಸಲ್ಲಿ ಬರ್ತೀವಿ, ನಾವಿಬ್ರು ಹೋಯ್ತೀವಿ ಅಂತ ಹೇಳಿ. ಅದಕ್ಕೆ ಅವರು ಸರಿ ಆಯ್ತು ಹಾಗಾದ್ರೆ ನಾ ಅವ್ರು ತಕೋಗಿ ಬಿಟ್ಬಿಟ್ಟು ನಾನು ಅತ್ತೆ ಗುಂಡ್ಲುಪೇಟೆಗೆ ಹೋಯ್ತೀನಿ ಅಂದರು. ಇನ್ನು ಗುಂಡ್ಲುಪೇಟೆಯಲ್ಲಿ ಒಂದು ಸ್ವಲ್ಪ ಕೆಲಸ ಬೇಗ ಮುಗಿದ್ರೆ
ಫೋನ್ ಮಾಡಿ ನಾನು ಗುಂಡ್ಲುಪೇಟೆ ಬರ್ತೀನಿ, ಮನೇಲಿ ರೇಷನ್ ಐಟಮ್ ಎಲ್ಲ ಖಾಲಿ ಆಗ್ಬಿಟ್ಟದ, ಬರೋ ಹೊತ್ತು ತಗೊಂಬಿಡು, ಮಧ್ಯೆ ಮೇಲೆ ಬರ್ತೀನಿ, ನೀವು ಫೋನ್ ಮಾಡಿ ಅಂತ ಹೇಳಿದ್ದೆ ಅವ್ರಿಗೆ. ಅವರು ಸರಿ ಆಯಿತು ತಗೊಂಡು ನೋಡ್ತೀನಿ, ಟೈಮ್ ಸಿಕ್ಕರೆ ಕೆಲಸ ತೀರಿ, ಬೇರೆ ಟೈಮ್ ಸಿಕ್ಕರೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೊರಟರು.
ಅವ್ರು ಹೋದ್ಮೇಲೆ ನಾನು ಎಲ್ಲ ಇಲ್ಲಿ ತಿಂಡಿ ಗಿಂಡಿ ತಿನ್ಕೊಂಡು ಅವನ್ನೆಲ್ಲ ಬೆಳಗ್ಗೆ ಇಟ್ಬಿಟ್ಟು ಸ್ನಾನ ಮಾಡ್ಕೊಂಡು ನಾನು ನನ್ನ ಮಗ ಇಬ್ಬರು ಹೋಗುವಂತ ರೆಡಿ ಆದ್ನ. ಇನ್ನು ನಮ್ಮ ಅಕ್ಕನೂ ಬಂದ ನಮ್ಮ ಜೊತೆಗೆ. ಅವಳು ಬೆಳಗ್ಗೆ ಹೋಗಿರ್ಲಿಲ್ವಂತ, ಅವಳು ನೀರು ಗೀರು ತುಂಬೋದು ಮನೆ ಕೆಲಸ ಇತ್ತು ಅಂದ್ಬಿಟ್ಟು ಹೇಳಿ ಅವಳು ಹೋಗಿರ್ಲಿಲ್ಲ. ನಮ್ಮ ಅಣ್ಣ ಮುಂದಕ್ಕೆ ಹೋಗಿತ್ತಂತ ನಮ್ಮ ಅಣ್ಣ ಒಂದೇ. ಅದಕ್ಕೆ ನಾನು ಹೋಗಿಲ್ಲ, ನಾನು ಬರ್ತೀನಿ ಅಂದ್ಲು. ಇನ್ನು ಅವಳು ಗ್ರಾಮ ಪಂಚಾಯತಿ ಸದಸ್ಯರಾದ್ರಿಂದ ಅವಳನ್ನ ಎಲ್ಲರೂ ಊರವರು ಬಂದು ಕರೆದಿರು, ಇನ್ವಿಟೇಷನ್ ಕಾರ್ಡ್ ಕೊಟ್ಬಿಟ್ರು. ಅದರಿಂದ ಅವಳು ಹೋಗ್ಲೇಬೇಕಾಯ್ತು. ನಾನು ಹೋಯ್ತೀನಿ ಬಂದರೆ ನೀವು ಅಂತ ಮೊದಲೇ ನೆನ್ನೆನೇ ಹೇಳಿದ್ಲು ಅವಳು. ನಾವು ಹೋಯ್ತೀವಿ ಕಾಕ, ನೀವು ಮುಂದಕ್ಕೆ ಹೋಗಿರು, ನಾವು ಆಮೇಲೆ ಬರ್ತೀನಿ ಅಂತ ಹೇಳಿದ್ವಿ. ಆದ್ರೆ ಅವಳು ಮನೆ ಕೆಲಸದಿಂದ ಅವಳು ಹೋಗೋಕ್ಕಾಗಲಿಲ್ಲ ಅಂದ್ಬಿಟ್ಟು ನಮ್ಮೊಂದಿಗೆ ಬಂದ್ಲು.
ನಾವು ಹೊರಡ್ಬೇಕಾದ್ರೆ ಟೈಮು 12:15 ಆಗಿತ್ತು. ಬಸ್ ಇರಲಿಲ್ಲ, 1 ಗಂಟೆಗೆ ಬಸ್ ಇರೋದು ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಅಕ್ಕ ಮುಕ್ಕಾಲು ಗಂಟೆ ಟೈಮಲ್ಲಿ ಕೂತ್ಕೊಳ್ಳೋದೇನ ಬಾ ನಡ್ಕೊ ಹೋಗೋ, ಇಲ್ಲಿ ಹತ್ರ ಕಣ ಅಂತಂದ್ಲು. ಎಷ್ಟು ದೂರ ಆಗ್ಬೋದಕ್ಕ ಅನ್ನೋ ಗಂಟ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಯ್ತಾ, ನಿನ್ನ ಕೈಲಿ ನಡೆಯೋಕ್ಕಾಗ್ದ ನಡೆದಾರ ನಡ್ಕೊಂಡು ಹೊಂಟೋಗೋ ಬಾ ಅಂದ್ಲು. ಅದಕ್ಕೆ ಸರಿ ಆಯಿತು ನಡಿ ನಡ್ಕೊಂಡು ಹೋಗೋ ತಗ ಅಂದ್ಬಿಟ್ಟು ನಾನು ನನ್ನ ಮಗ ನಮ್ಮ ಅಕ್ಕ ಮೂರು ಸೀಟು ನಡ್ಕೊಂಡು ಬರ್ತಾಯಿದ್ನು. ನನ್ನ ತಮ್ಮನೂ ಅಷ್ಟಕ್ಕೆ ಅಲ್ಲಿಗೆ ಅವ್ರ ಫ್ರೆಂಡ್ ಕರ್ಕೊಂಡು ಹೋಯ್ತಾಯಿದ್ನ ಗಾಡೀಲಿ. ನಮ್ಮ ನೋಡ್ಬಿಟ್ಟು ನಾವು ನಡ್ಕೊ ಬತ್ತೀರಿ, ಅವ್ನು ಬಿಟ್ಬಿಟ್ಟು ಬಂದು ನಿಮ್ಮನ್ನು ಪಿಕಪ್ ಮಾಡ್ತೀನಿ ಅಂತ ಹೇಳ್ದ. ಸರಿ ಆಯಿತು ಬಿಡು, ಅವ್ನು ತಗೊಬಿಟ್ಬಿಟ್ಟು ಬಾ ಹೋಗು ಅಂತ ಹೇಳಿ ಕಳಿಸ್ನು. ಅವನು ಅವ್ನ ಫ್ರೆಂಡ್ ತಗೊಬಿಟ್ಬಿಟ್ಟು ನಮ್ಮ ಕರ್ಕೊ ಹೋಗಿ ಬಂದ. ನನ್ನ ಮಗನೂ ಒಂದು ಸತಿ ಕರ್ಕೊಂಡು ಹೋಗ್ಬಿಟ್ಟು ಕೊಟ್ಟನು, ಮತ್ತು ನಮ್ಮ ಅಕ್ಕನೂ ಒಂದು ಸತಿ ಕರ್ಕೊಂಡು ಬಿಟ್ನ. ಬಿಟ್ಬಿಟ್ಟು ಅವನು ಅವ್ನ ಫ್ರೆಂಡ್ ಒಂದ್ಗೆ ಹೋದ್ನ. ನಾನು ನಮ್ಮ ಅಕ್ಕ ಇಲ್ಲಿ ಬಂದು ಎಲ್ಲ ದೇವಸ್ಥಾನ ಎಲ್ಲ ನೋಡ್ಬಿಟ್ಟು ದೇವ್ರಿಗೆ ಕೈ ಮುಗಿದ್ಬಿಟ್ಟು ದೇವಸ್ಥಾನ ಸುತ್ತಲೂ ಯಾವ ರೀತಿ ಮಾಡಿದಾರೋ ಅಂತ ನೋಡ್ತಾಯಿದ್ನು. ಅಲ್ಲಿ ಎಲ್ಲರೂ ಕಳಸ ತಗೊಬಂದು ಬಾಳೆ ಎಲೆಗೆ ಅಕ್ಕಿ ಹಾಕಿ ಕಳಸನೆಲ್ಲ ಮಡಗಿ ಎಲ್ಲ ಪೂಜೆ ಎಲ್ಲ ಮುಗಿಸಿದರು. ಅಂದರೆ ಕಂಡೆ ಬೆಳಗ್ಗೆನೇ ಕಂಡೆಯನ್ನೆಲ್ಲ ತಗೊಬಂದು ಎಲ್ಲ ಪೂಜೆ ಮಾಡಿದರು. ಆದರೆ ಯಾರಿಗೂ ಊರವ್ರಿಗೆ ಯಾರು ಹೋದವ್ರಿಗೂ ಊರಲ್ಲಿರೋರ್ಗೆ ಯಾರಿಗೂ ದೇವ್ರ ಪೂಜೆ ಮಾಡ್ಸೋಕೆ ಅವಕಾಶ ಕೊಟ್ಟಿರಲಿಲ್ಲ. ಯಾಕಂದ್ರೆ ಬಪ್ಕೊಡ್ಪುರದಿಂದ ದೇವ್ರು ಬರ್ತಾರೆ, ಅವ್ರು ಬಂದಮೇಲೆ ಪೂಜೆ ಅವಕಾಶ ಅಂದ್ಬಿಟ್ಟು ಯಾರಿಗೂ ಅವಕಾಶ ಕೊಟ್ಟಿರಲಿಲ್ಲ. ಇನ್ನು ಅವರು ಬಂದರು. ಅವ್ರು ಬರೋಗ ಟೈಮು 1:30ನೇ ಆಗೋಗಿತ್ತು. 1:30 1:45 ಟೈಮ್ ಆಗಿತ್ತು. ಆ ಟೈಮಲ್ಲಿ ಅವ್ರು ಬಂದರು. ಬಂದು ಫಸ್ಟ್ ಅವರು ದೇವಸ್ಥಾನಕ್ಕೆ ಒಳಗೆ ಹೋಗಿ ದೇವ್ರಿಗೆಲ್ಲ ಪೂಜೆ ಮಾಡಿ ಎಲ್ಲ ಮಾಡಿದ್ಮೇಲೆ ಮಿಕ್ದವ್ರಿಗೆ ದೇವ್ರ ಪೂಜೆ ಮಾಡ್ಸೋಕೆ ಅವಕಾಶ ಕೊಟ್ಟರು ಅವರು. ಅವರು ಬುದ್ಧಿಯವ್ರು ಫಸ್ಟ್ ಪೂಜೆ ಮಾಡಲಿ ಅಂದ್ಬಿಟ್ಟು ಎಲ್ಲನೂ ಯಾವುದೇ ರೀತಿ ಇದು ಮಾಡಿರಲಿಲ್ಲ. ಆಮೇಲೆ ಅವರು ಬಂದು ಹೋದ್ಮೇಲೆ ಅವರು ಪೂಜೆ ಎಲ್ಲ ಮಾಡೋ ಎಲ್ಲರೂ ಬಂದು ಬಂದು ಭಕ್ತಾದಿಗಳೆಲ್ಲ ಪೂಜೆ ಮಾಡಿಸ್ಕೊಂಡು ಹೋಯ್ತಿದ್ರು. ನಾವು ಎಲ್ಲ ಹೋಗಿ ದೇವ್ರಿಗೆಲ್ಲ ಕೈ ಮುಗ್ಬಿಟ್ಟು ಇನ್ನು ಊಟದ ವ್ಯವಸ್ಥೆ ನಡೀತಿತ್ತು. ಊಟ ಮಾಡೋಕ್ಕಾಗಲಿಲ್ಲ, ತುಂಬ ಜನ ರಸ್ಸಿದ್ರು. ಇನ್ನು ಮಳೆ ಬರೋಂಗೆ ಇತ್ತು. ಮಳೆ ಬಂದ್ಬಿಡ್ತೇನೋ ಐಕ್ಳನ್ನೆಲ್ಲ ಕರ್ಕೊಬಂದಿವಲ್ಲ ಅಂಥೇಳಿ ಬೇಗ ಊರಿಗೆ ಹೋಗೋ ತಗೊಂಬಿಟ್ಟು ಜಾಸ್ತಿ ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಹೊತ್ತಿದ್ದು ಹೊರಟು ಅಂತ ಮಾತಾಡ್ಕೊಂಡು. ಅಷ್ಟಿಗೆ ನನ್ನ ಮಗಳು ಫ್ರೆಂಡು ಬಂದು ಬನ್ನಿ ಆಂಟಿ ಮನೆಗೆ ಅಂದ್ಬಿಟ್ಟು ಅವಳ ಮನೆಗೂ ಕರ್ಕೋಗಿದ್ಲು. ಅಲ್ಲಿ ಅವ್ರ ಮನೆಗೆಲ್ಲ ಹೋಗಿ ನೋಡ್ಕೊಂಡು ಅವ್ರನ್ನೆಲ್ಲ ಮಾತಾಡಿಸ್ಬಿಟ್ಟು ಮತ್ತು ಊರಿಗೆ ಹೊರಡಕ್ಕಂತ ಬಂದು ಇನ್ನೊಂದ್ಸಲ ದೇವಸ್ಥಾನ ಹೋಗಿ ದೇವಸ್ಥಾನ ನೋಡ್ಕೊಬರೋ ಅಂತ ಹೇಳ್ಬಿಟ್ಟು ಪುನಃ ಮತ್ತೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ಬಿಟ್ಟು ಅಲ್ಲಿ ಗಣೇಶ್ ಪ್ರಸಾದ್ ಬರ್ತಾರೆ ಅಂದ್ಬಿಟ್ಟು ಎಲ್ಲ ಮೀಟಿಂಗೆಲ್ಲ ವ್ಯವಸ್ಥೆ ಮಾಡಿದರು. ಅವರು ಭಾಷಣ ಮಾಡೋಕೆ ಅಂದ್ಬಿಟ್ಟು. ನಾವು ಗಣೇಶ್ ಪ್ರಸಾದ್ ಬರೋ ಗಂಟ ವೆಯ್ಟ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಮಳೆ ಬರೋಂಗಿತ್ತು ಅಂತ ಹೇಳಿದ್ನಲ್ಲ ಅದರಿಂದ. ಇನ್ನು ಅದು ನೋಡಿಕೊಂಡು ಇಲ್ಲಿ ಈ ಕಡೆ ಸಂತ ಮಳೆ ಎಲ್ಲ ಇಟ್ಟಿದ್ರಲ್ಲ ಅದನ್ನೆಲ್ಲ ನೋಡು ಏನಾರು ತಗೊಳ್ಳೋ ಅಂದ್ಬಿಟ್ಟು ಬಂದು. ಇನ್ನು ನಮ್ಮ ಅಕ್ಕನೂ ನೋಡ್ತಾಯಿದ್ರು, ಐಕ್ಳಿಗೆ ಏನಾರು ತಗೊಡು ಅಂತೇಳಿ.
ಐಕ್ಳಿಗೆಲ್ಲ ತಗೊಳೋದು ನೋಡೋ ಹೊತ್ಲಿ ಇನ್ನು ನಿಮಗೆ ಬೇಕು ಬೇಕಾದನ್ನೇ ತಗೊಳ್ಳಿ, ನಾವು ತಗೊಳ್ಳೋದು ಹೋಗ್ತಾರೆ ನೀವು ಅಂದ್ಬಿಟ್ಟು ಕೈಗೆ ಕಾಸು ಕೊಟ್ಬಿಟ್ಲು. ಅದರಿಂದ ಐಕ ದೊಡ್ಡಮ್ಮ ನಂಗೆ ಬ್ರಾಸ್ಲೆಟ್ ತಗೊಡು, ನಂಗೆ ಅದು ತಗೊಡು ಅಂತ ಹೇಳಿ ಒಂದು 150 200 ರೂಪಾಯಿನಷ್ಟು ಖರ್ಚು ಮಾಡಿಸ್ತು ಇವತ್ತು. ಎಲ್ಲ ತಗೊಂಡು ಎಲ್ಲ ಒಂದು 20 ರೂಪಾಯಿ, 10 ರೂಪಾಯಿ, 30 ರೂಪಾಯಿನ ಐಟಮ್, ಚಿಕ್ಕ ಚಿಕ್ಕ ಐಟಮ್ನೇ ಅಂದರೆ ಬ್ರಾಸ್ಲೆಟು, ಉಂಗುರ ಮತ್ತು ಕ್ಲಿಪ್ಪು ಅವನ್ನೆಲ್ಲ ತಗೊಂಡು ಐಕ್ಳಿಗೂ ತಗೊಂಡು ನಾನು ಒಂದೆರಡು ಕ್ಲಿಪ್ ತಗೊಂಡು ಅವನ್ನೆಲ್ಲ ತಗೊಂಡು ಮನೆಗೆ ಹೋಗೋ ಅಂತ ಬಿಟ್ಟು ಬರ್ತೀನಿ. ಬಸ್ಸು ರಶ್ ಆಗ್ಬಿಟ್ಟಿತ್ತು ಬಸ್ಸಲ್ಲಿ ಬರೋಕೆ. ಬಸ್ ನೋಡಿ ಬಸ್ ರಶ್ ಆಗೋದು ಆಗಲ್ಲ ಅಂತೇಳಿ ನನ್ನ ಮಗ ಗಾಡೀಲಿ ಹೋಗೋ ಮಮ್ಮಿ, ತಾತಂದ ಗಾಡಿ ಇಸ್ಕೊತೀನಿ, ಒಬ್ಬೊಬ್ಬರ ತಗೊಬಿಟ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಗಾಡಿ ತಗೊಂಡು ಬಂದ. ಮೊದಲು ನಾನು ತಗೊಬಂದ್ಬಿಟ್ನ. ನಾನು ಬರೋ ಹೊತ್ಲಿ ಅಲ್ಲಿ ಎರಡು ಹಲ್ಸಿನ ಹಣ್ಣು ಮಾರ್ತಾಯಿದ್ರು, ಅಲ್ಲಿ ಕಾಲೋನಿಲಿ ಹಲ್ಸಿನ ಹಣ್ಣು ಮಾರ್ತಿದ್ರು. ಅವ್ರ ಹತ್ರ ನಮ್ಮ ಅಣ್ಣ ಎರಡು ಹಲ್ಸಿನ ಹಣ್ಣು ತಗೊಡ್ತು. ಆ ಹಲ್ಸಿನ ಹಣ್ಣು ತಗೊಂಡು ನಾನು ಮನೆಗೆ ಬಂದು. ಇನ್ನು ನನ್ನ ಮಗಳನ್ನ ಒಂದು ಸತಿ ಕರ್ಕೊಂಡು ಬಂದ. ಇನ್ನು ನಮ್ಮ ಅಕ್ಕ, ನನ್ನ ತಂಗಿ ಐಕ್ಳು ಇಬ್ಬರು ಬಂದರು. ನಮ್ಮ ಅಕ್ಕ ಏನು ಗಾಡೀಲಿ ಬರ್ನಿಲ್ಲ, ನನ್ನ ತಂಗಿ ಐಕ್ಳು ಇಬ್ಬರನ್ನೂ ಕುಣ್ಸ್ಕೊಂಡು ಬಂದೆ ಒಂದು ಸತಿ. ಇನ್ನೊಂದು ಸರ್ತಿ ನಮ್ಮ ಅಣ್ಣನೂ ಕರ್ಕೊಬಂದ. 4 ಟ್ರಿಪ್ ಓಡಾಡ್ದೆ ಅವನು ಗಾಡಿಯಲ್ಲಿ. ನಮ್ಮನ್ನ ಕರ್ಕೊಬಂದ್ಬಿಟ್ಟು ನೋಡಿ ಇಲ್ಲಿ ನನ್ನ ಚಿಕ್ಕ ಮಗಳ ದಾವರಿತ ಸುಸ್ತಾಗ್ಬಿಟ್ಟದ, ನೀರು ಬೇಕು ಅಂತಿದ್ಲು. ಅದಕ್ಕೆ ಸರಿ ಅಂದ್ಬಿಟ್ಟು ಅವ್ರಿಗೆಲ್ಲ ನೀರು ಕೊಟ್ಬಿಟ್ಟು ನಮ್ಮ ಪಕ್ಕದ ಮನೆಯವರು ಗಿಣ್ಣಾಲು ಕೊಟ್ಟರು. ಗಿಣ್ಣಾಲು ಐತೆ ಬೇಕನ್ನಗಟ ಹೌದು ಅಂದ್ಬಿಟ್ಟು ಇಸ್ಕೊಂಡು ಗಿಣ್ಣು ಮಾಡಿಬಿಡು ಅಂತೇಳಿ ಗಿಣ್ಣು ಮಾಡೋಕೆ ರೆಡಿ ಮಾಡ್ಕೊತಾ ಇದ್ವಿ. ನಮಗಂತೂ ಗಿಣ್ಣು ಅಂದರೆ ತುಂಬ ಇಷ್ಟ. ಯಾಕಂದರೆ ಇದು ಗಿಣ್ಣಾಲು ಯಾವಾಗಲೂ ಸಿಗೋಲ್ಲ. ಹಸು ಕರು ಆಗ್ತೋದ್ಕೆ ಮಾತ್ರ ಗಿಣ್ಣಾಲು ಸಿಗೋದು. ಅದರಿಂದ ಅವ್ರು ಕೊಟ್ಟದ್ದು ಬೇಡ ಅಂತ ಮಾತ್ರ ಅನ್ನಲ್ಲ. ಯಾವಾಗಲೂ ನಾನು ಗಿಣ್ಣು ಮಾತ್ರ ಗಿಣ್ಣಾಲು ಇಸ್ಕೊಂಡು ನಾನು ಯಾವಾಗಲೂ ಗಿಣ್ಣು ಮಾಡ್ಕೊತೀನಿ ಇರ್ತೀನಿ. ನಾನು ಅದಕ್ಕೆ ಗಿಣ್ಣು ಮಾಡೋಕೆ ರವೆ ಹುರ್ಕೊಂಡು ಕಡಲೆ ಮತ್ತು ಏಲಕ್ಕಿ ಕಾಯಿ ಎರಡನ್ನೂ ಪುಡಿ ಮಾಡಿ ಇಟ್ಕೊಂಡು ಕಾಯಿ ಸೇರ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ರವೆ, ಕಡಲೆ ಪುಡಿ, ಏಲಕ್ಕಿ ಪುಡಿ ಮತ್ತು ಕಾಯಿ ಮೂರನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಹಾಲು ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕಿನಿ. ನಮ್ಗೆ ಸಿಹಿ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕೋಬೇಕು. ನಾನು 1.5 ಅಚ್ಚು ಬೆಲ್ಲ ಹಿಡೀತು, ಇರೋ ಹಾಲ್ಗೆ 1.5 ಅಚ್ಚು ಬೆಲ್ಲ ಹಿಡೀತು. ನಾನು ಕಾಯಿ ಸೇರೈತೆ ಇದ್ದಿ. ಕಾಯಿ ಸೇರೈತೆ ನಮ್ಮ ಬ್ಲ್ಯಾಕಿ ಬಂದು ನೋಡಿ ಅಲ್ಲಿ ಕಾಯಿ ಬೇಕು ಅಂತ ಕೇಳ್ದೆ, ಅವನಿಗೂ ಕಾಯಿ ಕೊಟ್ಟು ಕಾಯಿ ತಿಂತವನವ. ನಮ್ಮಲ್ಲಂತೂ ನಮ್ಮ ಬ್ಲ್ಯಾಕಿ ಒಳ್ಳೆ ಫೇಮಸ್ ಆಗ್ಬಿಟ್ಟನ. ಸರಿ ಅಂದ್ಬಿಟ್ಟು ನಮ್ಮ ಮನೆಯವರು ಗುಂಡ್ಲುಪೇಟೆಗೆ ಹೋಗಿದ್ರಲ್ಲ, ಫೋನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಮಳೆ ಬರ್ತಾಯಿದೆ ಜ್ಯೋತಿ, ಬರೋಕ್ಕಾಗಲ್ಲ ನೀವು, ನೋಡಿ ಇಲ್ಲಿ ಮಳೆ ಬರ್ತಾಯಿದೆ ಅಂದ್ಬಿಟ್ಟು ಒಂದು ವೀಡಿಯೋನ ಕ್ಲಿಪ್ ಮಾಡಿ ವಾಟ್ಸಪ್ಪಲ್ಲಿ ಕಳಿಸಿದ್ರು. ಫೋನ್ ಮಾಡಿ ಹೇಳಿದ್ರು, ನೀವು ಬರೋಕೆ ಹೋಗಬೇಡಿ, ರೇಷನ್ ಐಟಮ್ ನಾಳೆ ತಗೊಂಡ್ರಾಯ್ತು, ಇವತ್ತು ಮಳೆ ತುಂಬ ಮಳೆ ಹೋಯ್ತದ, ನೀವು ಬಂದು ಏನು ಮಾಡೋಕ್ಕದ್ದು ಇಲ್ಲಿ ನೋಡೋಣ, ನಾನೇ ಅದನ್ನು ಇವತ್ತು ಬೇಕಾದಷ್ಟು ಒಂದು ಸ್ವಲ್ಪ ತಗೊಬತ್ತೀನಿ, ನಾಳೆ ಹೋಗಿ ತಗೊಬರೋ ತಕ ಅಂದ್ಕಂಡ್ರು. ಸರಿ ಬಿಡಿ ಆಯಿತು, ಬಂದ್ಬಿಡಿ ನೀವೇ ಹಾಗಾರ ಅಂತ ಹೇಳ್ದೆ. ಅದಕ್ಕೆ ಅವ್ರು ಇನ್ನೊಂದು ಕಡೆ ಕೆಲಸ ಅದು ಒಪ್ಪೋದು, ಅಲ್ಲಿಗೆ ಹೋಗಿ ಬರ್ತೀನಿ, ನಾ ಬರೋದು ಸಾಯಂಕಾಲ ಆಯ್ತಾ ಅಂದರು. ಸರಿ ಆಯಿತು ಅಂತೇಳಿ ನಾನು ಅವರೊಂದು ಮಾತಾಡ್ಬಿಟ್ಟು ಗಿಣ್ಣು ಮಾಡಿಕೊಡೋ ಐಕ್ಳಿಗೆ ಅಂಥೇಳಿ ಗಿಣ್ಣು ಮಾಡಿಕೊಟ್ಟು. ಆದರೆ ನಮ್ಮ ಒಟ್ಲಿ ನನ್ನ ತಂಗಿ ಐಕ ಇರಲಿಲ್ಲ. ನಮ್ಮ ಅಕ್ಕನೂ ಮಳೆ ಬರ್ತದೆ, ಈಚೆ ಬಟ್ಟೆನೆಲ್ಲ ಒಣಗ್ಬಿಟ್ಟಿನಿ, ಬಟ್ಟೆ ತಪ್ಪಕು ನಾನು ಐಕ್ಳು ಕರ್ಕೊಂಡು ಹೋಗ್ತೀನಿ, ಅಣ್ಣನ ಕೈಲಿ ಗಿಣ್ಣು ಮಾಡ್ಕೊಟ್ಟು ಕಳಿಸೋ ಐಕ್ಳಿಗೆ ಅಲ್ಲಿ ಅಂತ ಹೇಳ್ದೆ. ಅಂತ ಹೇಳ್ಬಿಟ್ಟು ಐಕ್ಳು ಕರ್ಕೊಂಡು ನಮ್ಮ ಅಕ್ಕ ಹೊಂಟೋದ ಮನೆಗೆ, ನಮ್ಮ ಅವ್ರ ಮನೆಗೆ ಹೊಂಟೋದ. ನಾನು ಸರಿ ಅಂತೇಳಿ ಗಿಣ್ಣೆಲ್ಲ ರೆಡಿ ಮಾಡ್ಕೊಂಡು ನಾವು ತಿನ್ನು ಅಂತೇಳಿ ಎಲ್ಲ ಪ್ಲೇಟ್ಗೆ ಹಾಕತ್ತಿದ್ದೆ. ನನ್ನ ಮಗಳು ವೀಡಿಯೋ ಮಾಡ್ತಾ, ಮಮ್ಮಿ ನೆಂಗಾಡ್ತಿದ್ದೆ, ಒಂದು ಫೋಸ್ ಕೊಡು, ಒಂದು ಫೋಟೋ ತಗೋತೀನಿ ಅಂತೇಳಿ ಇದು ಮಾಡ್ತಾಯಿದ್ಲು.
ಸರಿ ತಗೋ ಆಯಿತು, ಫೋಟೋ ತೆಗಿ ಅಂತೇಳಿ ನಾನು ಸ್ಮೈಲ್ ಕೊಡ್ತು ಕೂತಿದ್ದೆ. ನಾ ಗಿಣ್ಣೆಲ್ಲ ರೆಡಿ ಆಯಿತು. ನೋಡಿ ಇಲ್ಲಿ ಗಿಣ್ಣು ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಾಗೂ ಇತ್ತು. ನಾನು ನನ್ನ ಮಗನೂ ತಿನ್ನೋ ಅಂತೇಳಿ ತಟ್ಟಕ್ಕೆ ಹಾಕೊಂಡು, ಆಮ್ಯಾಕ ನಮ್ಮ ಅಣ್ಣನೂ ಇತ್ತಲ್ಲ, ನಮ್ಮ ಅಣ್ಣಂಗೂ ಐಕ್ಳಿಗೆ ಬಾಕ್ಸ್ಗೆ ಕೊಟ್ಬಿಟ್ಟು, ಇನ್ನು ಮಳೆ ಬರಂಗದ, ಇನ್ನು ನಮ್ಮ ಅಣ್ಣ ಮಳೆ ಸಿಕ್ಕಾಕೊಬಿಡುತ್ತೆ ಇಲ್ಲೇ ಇದ್ರೆ ಅಂಥೇಳಿ ಬಾಕ್ಸ್ಗೆ ಕೊಡು ಅಂದ್ಬಿಟ್ಟು ಬಾಕ್ಸ್ ತಗೊಂಡು ಗಿಣ್ಣೆಲ್ಲ ಹಾಕ್ಕೊಟ್ಟು, ನಮ್ಮ ಐಕ ಇಲ್ಲೇ ಇರೋಕ್ಕೆ ಇರ್ತೀವಿ ಅನ್ಕೊಂಡು ಆಟ ಆಡೋಕೆ ಇರೋಕೆ ಇದು ಮಾಡಿದ್ರು. ಪುನಃ ಅಮ್ಮನ ಜೊತೆಗೆ ಇರ್ತೀನಿ ದೊಡ್ಡಮ್ಮ, ನಾವು ಇಲ್ಲೇ ಇದ್ದೀವಿ ಒಂದು ವಾರದಿಂದ, ಅಲ್ಲೋಗಿ ಒಂದು 2-3 ದಿನ ಇದ್ದು ಬರ್ತೀವಿ ಅನ್ಕೊಂಡಂದರು. ಅದಕ್ಕೆ ಸರಿ ಆಯಿತು ಹೋಗ್ಯವ ಇನ್ನೇನು ಆತಗ ಇದ್ದು ಬನ್ನಿ 2 ದಿನ ಅಂತ ಹೇಳ್ಬಿಟ್ಟು ಕಳಿಸ್ತಿ. ಅವರು ಇವತ್ತು ದೇವಸ್ಥಾನದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಬ್ರಾಸ್ಲೆಟ್ ಅವನ್ನೆಲ್ಲ ತಂದಿರಲ್ಲ, ಅವನ್ನೆಲ್ಲ ನಾವೇ ತಗೊಯ್ತೀವಿ ಕಣ್ ದೊಡ್ಡಮ್ಮ ಅಂತ ಹೇಳ್ಬಿಟ್ಟು ತಗೊಂಡು ಹೋದೋ. ಅದನ್ನ ಅವ್ರು ಏನೇನು ತಗೊಂಡಾರ ಅಂತ ಅದನ್ನ ನಾಳೆ ವೀಡಿಯೋದಲ್ಲಿ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ, ನಾವು ಏನೇನು ತಗೊಂಬಂದು ಅಂತ. ಯಾಕಂದ್ರೆ ಇವಾಗಿಲ್ಲ, ಎಲ್ಲ ನನ್ನ ಮಕ್ಕಳು ಎತ್ಕೊಂಡಾಗ್ರ ಅವನ್ನ ಮನೆಗೆ, ಆ ಮನೇನ ತರಿಸ್ಬಿಟ್ಟು ಅದನ್ನ ವೀಡಿಯೋ ಮಾಡಿ ಹಾಕ್ತೀನಿ. ಸರಿ ಬಾಕ್ಸ್ಗೆಲ್ಲ ಹಾಕ್ಕೊಟ್ಟು ಮತ್ತು ನಾವು ಅಲ್ಲಿಂದ ಬರ್ಬೇಕಾದ್ರೆ ದೇವಸ್ಥಾನದಲ್ಲಿ ನಮ್ಮಣ್ಣ ಸಿಹಿ ಬೂಂದಿ ಇನ್ನೂ ಇಸ್ಕೊಂಬಂದಿತ್ತು. ಅದನ್ನ ಐಕ್ಳಿಗೆ ಕೊಟ್ಟು ಕಳಿಸ್ತಿ. ಗಿಣ್ಣು ಮಾಡಿಬಿಟ್ಟು ಗಿಣ್ಣು ಮತ್ತು ಸಿಹಿ ಬೂಂದಿ ಎರಡೂ ನಮ್ಮ ಅಣ್ಣಂಗೆ ಕೊಟ್ಟು, ನಮ್ಮ ಅಣ್ಣ ಸರಿ ನಾನು ಬೇಡ ನಾನು ತಿನ್ನೋಕೆ ನಾನು ಅಲ್ಲೇ ತಿಂತೀನಿ, ನಾನು ಬೇಡ ಅಂತ ಹೇಳ್ಬಿಟ್ಟು ತಗೊಂಡು ಹೋಯ್ತದ. ಇನ್ನು ನೋಡಿ ಇಲ್ಲಿ ನಮ್ಮಪ್ಪ ಇವತ್ತು ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಯಾಕಂದರೆ ಇವತ್ತು ದೇವ್ರ ಕಾರ್ಯ ಅಲ್ವಾ, ಅಲ್ಲಿ ಕರೆದಿರಲ್ಲ ಅವರು. ಏನೋ ಹೇಳ್ದಲ್ಲ ಮೊದಲೇ ನಿಮ್ಗೆ, ನಮ್ಮ ಅಕ್ಕ ಮೊದಲು ಗ್ರಾಮ ಪಂಚಾಯತಿಲಿ ಉಪಾಧ್ಯಕ್ಷರಾಗಿದ್ಲು, ಇವಾಗ ಮೆಂಬರ್ ಆಗಳ. ಆದ್ದರಿಂದ ಇವ್ರದ್ದೇ ಒಂದು ಸ್ವಲ್ಪ ಓಡಾಟ ಇತ್ತು ಅಲ್ಲಿ. ಆದ್ದರಿಂದ ನಮ್ಮ ಅಣ್ಣನ ಕರೆದಿರು. ಅದಕ್ಕೆ ನಮ್ಮ ಅಣ್ಣ ಒಳ್ಳೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಒಳ್ಳೆ ಚೆನ್ನಾಗಿ ಬಂದಿತ್ತು. ನಮ್ಮ ಅಣ್ಣನ ಈಸ್ಕೊಂಡು ಗಿಣ್ಣು ಈಸ್ಕೊಂಡು ಹೋದ್ಮೇಲೆ ನಾವಿಲ್ಲಿ ನಾನು ನನ್ನ ಮಗನೂ ಗಿಣ್ಣು ತಿಂತಾಯಿದ್ನೋ. ನನ್ನ ಮಗಳಿಗೆ ಕೇಳಿದೆ, ಅವಳು ಬೇಡ ಅಂದ್ಲು. ನಾವು ತುಪ್ಪ ಹಾಕೊಂಡು ಗಿಣ್ಣು ತಿಂದು, ಗಿಣ್ಣು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು.